ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Kiladi Loki. ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಸೀರಿಯಸ್ಸಾಗಿ ಗೊತ್ತಿಲ್ಲ. ಇವ್ರು ಬಂದು ನನ್ನನ್ನು ಬಾ ಮಾವ ಬಾ ಮಾವ ಅಂತೇಳಿ ಕರ್ಕೊಂಬಂದರು. ಇವಾಗ ನಾವು ಹೋಗ್ತಾ ಇರೋದು ಖಂಡಿತ ನನಗೆ ಗೊತ್ತಿಲ್ಲ. ನಾನು ಎಲ್ಲಿಗೆ ಹೋದ್ರೂ ನಿಮ್ಮನ್ನು ಮಾತ್ರ ಬಿಟ್ಟಂತೂ ಹೋಗೋದೇ ಇಲ್ಲ. ನಿಮ್ಮನ್ನು ನನ್ನ ಜೊತೆಲೇ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ, ನಿಮಗೂ ತೋರಿಸ್ತೀನಿ. ಅದು ಕಷ್ಟ ಆಗಲಿ ಸುಖ ಆಗಲಿ ಎಲ್ಲದರಲ್ಲೂ ನೀವು ನನ್ನ ಜೊತೆ ಇದ್ದೇ ಇರ್ತೀರ ಅಂತ ನಂಗೆ ನಂಬಿಕೆ ಇದೆ. ಅದಕ್ಕೋಸ್ಕರ ನಿಮ್ಮನ್ನು ನನ್ನ ಜೊತೇಲಿ ಕರ್ಕೊಂಡು ಹೋಗೇ ಹೋಗ್ತೀನಿ ಸ್ನೇಹಿತರೆ. ಇವತ್ತು ಖುಷಿ ಅಂತೂ ಇದೆ. ಗದ್ದೆ ಹತ್ರ ಕೆಲಸ ಮಾಡ್ತಿದ್ದೆ, ಬಿಡ್ದನೆ ಎತ್ತಾಕ ಬಂದವ್ರೆ. ಎಲ್ಲಿಗೆ ಅಂತ ಹೇಳ್ತಾ ಇಲ್ಲ, ಸರ್ಪ್ರೈಸಿಂಗ್ ವಿಡಿಯೋ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ ಸ್ನೇಹಿತರೆ, ಅಲ್ಲಿ ಏನಾಗುತ್ತೆ ನನಗೆ ಗೊತ್ತಿಲ್ಲ. ಮಧ್ಯದಲ್ಲಿ ನಾನು ಒಂದೇ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಟೂ ವೀಲರ್ ಮನೆಯಿಂದ ಎತ್ತೋದಕ್ಕಿಂತ ಮುಂಚೆಗೆ ಹೆಲ್ಮೆಟನ್ನು ಧರಿಸಿ ಟೂ ವೀಲರ ಚಲಿಸಿ ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ನಮಗೋಸ್ಕರ ತಾಯಿ ತಂದೆ ಮ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಬಂಧು ಬಳಗ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ. ಅವರೆಲ್ಲರನ್ನೂ ಅನಾಥ ಮಾಡೋಕ್ಕಿಂತ ದಯವಿಟ್ಟು ಎಲ್ಲ ಹೆಲ್ಮೆಟ್ ಧರಿಸ್ಕೊಂಡೆ ಗಾಡಿ ಓಡಿಸೋದು ಉತ್ತಮ ಅಂತ ನನಗನ್ನಿಸುತ್ತೆ. ನೀನೇ ಹಾಕಿಲ್ವಲ್ಲೋ ಅಂತ ನೀವು ಕೇಳ್ಬೋದು. ನಾನು ಹಾಕಿದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತೇಳಿ ಹಾಕಿಲ್ಲ. ದಯವಿಟ್ಟು ನಾನೊಂದು ಒಳ್ಳೆ ಮೆಸೇಜ್ ಕೊಡಬೇಕಂತ ಹೊರಟಿದ್ದೀನಿ. ದಯವಿಟ್ಟು ಹೆಚ್ಚು ಜನಕ್ಕೆ ನೀವು ಈ ಮೆಸೇಜನ್ನ ತಳ್ ತಿಳಿಸುತ್ತಾ ದಯವಿಟ್ಟು ನೀವು ಹೆಲ್ಮೆಟ್ ಹಾಕೊಳ್ಳಿ. ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತೇಳಿ ನಿಮ್ಮ ಜೀವನನೇ ಹಾಳು ಮಾಡ್ಕೋಬೇಡಿ. ಹೇರ್ ಸ್ಟೈಲ್ ಹಾಳಾದರೆ ಮತ್ತೆ ನಾಳೆಗೆ ರೆಡಿ ಮಾಡ್ಕೋಬೋದು, ಜೀವನ ಹಾಳಾದರೆ ಮತ್ತೆ ಸಿಗೋದೇ ಇಲ್ಲ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಹೆಲ್ಮೆಟ್ ಹಾಕಿಲ್ಲ ಅಂದರೆ ಏನಾಗುತ್ತೆ ಅಂತ ಒಂದು ಸಣ್ಣ ವೀಡಿಯೋ ತೋರಿಸ್ತೀನಿ, ನೋಡ್ಕೊಬನ್ನಿ.